ಮಾಡಿದ್ರೆ ಬಡತನ ಹೋಗಲ್ಲ ಅಂತ ಖರ್ಗೆ ಅವರು ಹೇಳಿದ್ರು.
ಹೌದು, ಎಲ್ಲೋಗುತ್ತೆ?
ಈಗ ಈಗ DK Shivakumar ಈ ತರ ಪುಣ್ಯಸ್ನಾನ ಮಾಡ್ತಾರೆ ಅಂದ್ರೆ ಕೆಲವು ಟೀಕೆಗಳು ವ್ಯಕ್ತವಾಗ್ತವೆ.
ಹೋಗಿ ಇಲ್ಲಿ ನೋಡಿ, ಅದು ಅವ್ರಿಗೆ ಬಿಟ್ಟಿರೋದು. ಮಾಡಬೇಡಿ ಅಂತ ಹೇಳಿದ್ರ ನೋಡಿ, ನಿಮ್ಮ ಭಕ್ತಿಯನ್ನ ನೀವು ರಾಜಕೀಯವಾಗಿ ಯೂಸ್ ಮಾಡ್ತಾ ಇದ್ದೀರಾ ಅಂತ ತಾನೇ ಹೇಳ್ತಾ ಇರೋದು, ಹೌದಾ ಇಲ್ಲ? ನೀವು ಮೋದಿಯವರಿರ್ಬೋದು, ಶಾ ಅವರಿರ್ಬೋದು, ಈಗ ಎಲ್ಲನೂ ಕೂಡ ನಿಮ್ಮ ಆಧ್ಯಾತ್ಮಿಕ ಭಕ್ತಿ ಏನಿದೆ ಅದು ರಾಜಕೀಯವಾಗಿ ಬಳಸ್ಕೊಂತ ಇದ್ರೆ ಅದಕ್ಕೆ ಆಕ್ಷೇಪ ಇದೆ. ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಾಗಿತ್ತು ಸ ಯಾರ್ರೀ ರಾಮ ಮಂದಿರದಲ್ಲಿ? ಶ್ರೀಗಳು ಮಾಡಬೇಕಾಗಿತ್ತು ತಾನೆ. ಯಾರು ಮಾಡಿದ್ಯಾರು? ಶಂಕರಾಚಾರ್ಯ ಅವ್ರು ಹೇಳಿದ್ರು, ನಾನಲ್ಲ. ಶಂಕರಾಚಾರ್ಯ ಅವ್ರು ಹೇಳಿರೋದಲ್ವಾ ಅದು ಮಾಡ್ತಾ ಇರೋದು ತಪ್ಪು, ಇನ್ನ ಕನ್ಸ್ಟ್ರಕ್ಷನ್ನೇ ಮುಗ್ದಿಲ್ಲ, ಪ್ರಾಣ ಪ್ರತಿಷ್ಠಾಪನೆ ಹೆಂಗ್ ಮಾಡ್ತಾ ಇದ್ರೆ ಇದು ಸರಿಯಲ್ಲ ಅಂತ ಹೇಳಿದ್ದು ಯಾರು? ಕಾಂಗ್ರೆಸ್ನವರ? ಶಂಕರಾಚಾರ್ಯ ಅವ್ರು ಹೇಳಿದ್ರು. ಈಗ ಶಂಕರಾಚಾರ್ಯ ಮಾತನ್ನು ಮೀರ್ತಾರೆ ಇವರು, ಮೀರಿದಾರಲ್ಲ. ಸೊ ಅದರಿಂದ ಇವರು ಏನು ರಾಮ ಇರ್ಬೋದು ಅಥವಾ ರಾಮಾಯಣ ಇರ್ಬೋದು ಅಥವಾ ಬೇರೆ ಏನು ನಮ್ಮ ಗ್ರಂಥಗಳಿರ್ಬೋದು, ಇದು ರಾಜಕೀಯವಾಗಿ ಬಳಸೋದಕ್ಕೆ ನಮ್ಮ ಆಕ್ಷೇಪ ಇದೆ. ಮಾಡಿ ನೀವು ಹತ್ತು ಹನ್ನೊಂದು ವರ್ಷ ಆಯ್ತಲ್ಲ ಸರ್ ನಿಮ್ಮ ಮೋದಿ ಸರ್ಕಾರ ಬಂದು, ಬಹುತ್ ಏನೋ ಬಹುತ್ ಭ್ರಷ್ಟಾಚಾರ ಅಬ್ಕಿ ಬಾರ್ ಮೋದಿ ಸರ್ಕಾರ ಅಂತ ಹೇಳಿ ಹನ್ನೊಂದು ವರ್ಷ ಆಯ್ತಲ್ಲ, ಆಯ್ತಾ ಕಮ್ಮಿ ಭ್ರಷ್ಟಾಚಾರ? ಬಹುತ್.